ತಂದೆ ತಾಯಿ ಸ್ವರೂಪರಾದ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ಹಿರಿಯ ನಾಗರಿಕರಿಗೆ ಸೋಮವಾರದ ಶುಭೋದಯ. ಶುಭ ಸೋಮವಾರದ ಬೆಳಗಿನ ದಿನ ನಿಮಗೆಲ್ಲರಿಗೂ ಒಂದು ಬಂಪರ್ ಗಿಫ್ಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರ ಒಂದು ಬಂಪರ್ ಗಿಫ್ಟನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಬಂಪರ್ ಗಿಫ್ಟ್ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂತಹ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಹಿರಿಯ ನಾಗರಿಕರು ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಿದ್ದ, ಒತ್ತಾಯ ಮಾಡ್ತಿದ್ದಂತಹ ಸಿಹಿ ಸುದ್ದಿ. ಈ ಸಿಹಿ ಸುದ್ದಿಯನ್ನು, ಬಂಪರ್ ಗಿಫ್ಟನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಏನು ಗಿಫ್ಟನ್ನು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು, ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ನಮ್ಮನ್ನು ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತೀವಿ. ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಈ ದೇಶವನ್ನು ಕಟ್ಟಿ ದೇಶ ಇಷ್ಟು ಸುಭಿಕ್ಷವಾಗಲು ಕಾರಣ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರು. ಇವರಿಗಾಗಿ ಸರ್ಕಾರಗಳು ಯಾವತ್ತೂ ಒಳ್ಳೊಳ್ಳೆ ಯೋಜನೆಗಳನ್ನು ಕೊಡಬೇಕು. ಅದೇ ಭಾಗವಾಗಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಈ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಒಂದು ಬಂಪರ್ ಗಿಫ್ಟನ್ನು ಕೊಟ್ಟಿದೆ. ಹಿರಿಯ ನಾಗರಿಕರಿಗೆ ರೈಲ್ವೆ ರಿಯಾಯಿತಿ, ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್, ಪುರುಷರಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಈ ಆಫರನ್ನು ಹೇಗೆ ಪಡಿಬೇಕು? ಇದು ಸುವರ್ಣ ನ್ಯೂಸ್ ಚಾನಲ್ನಲ್ಲಿ ಬಂದಂಥ ವರದಿಯನ್ನು ನಿಮಗೆಲ್ಲರಿಗೂ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಐವತ್ತು ಎಂಟು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್, ಅರವತ್ತು ವರ್ಷ ಮೇಲ್ಪಟ್ಟಂಥ ಪುರುಷರಿಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟನ್ನು ಭಾರತೀಯ ರೈಲ್ವೆ ಅನೌನ್ಸ್ ಮಾಡಿದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಬೋದು. ಎರಡು ಸಾವಿರದ ಇಪ್ಪತ್ತೈದನೇ ಫೆಬ್ರವರಿ ಹದಿನೈದರಿಂದ ಹಿರಿಯ ನಾಗರಿಕರಿಗೆ ಭಾರತೀಯ ರೈಲ್ವೆ ಗಣನೀಯ ಪ್ರಮಾಣದ ರಿಯಾಯಿತಿಯನ್ನು ಪರಿಚಯಿಸಿದೆ. ಐವತ್ತ ಎಂಟು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟು ಡಿಸ್ಕೌಂಟು, ಅಂದರೆ ನೂರು ರೂಪಾಯಿ ಟಿಕೆಟ್ ಇದ್ದರೆ ಐವತ್ತು ರೂಪಾಯಿ ಕೊಡೋಂಥ ಒಂದು ಒಳ್ಳೆಯ ಯೋಜನೆಯನ್ನು ಕೇಂದ್ರ ಸರ್ಕಾರ ತಂದಿದೆ ಅಂತ ಹೇಳ್ಬೋದು. ಅದೇ ಪುರುಷರಿಗಾದರೆ ಅರವತ್ತು ವರ್ಷ ಮೇಲ್ಪಟ್ಟ ಅಥವಾ ಅದಕ್ಕಿಂತ ಮೇಲ್ಪಟ್ಟಂಥ ಪುರುಷರಿಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟನ್ನು ಕೊಡ್ತಾ ಇದೆ. ಒಂದು ನೂರು ರೂಪಾಯಿ ಟಿಕೆಟ್ ಇತ್ತು ಅಂದರೆ ಅರವತ್ತು ರೂಪಾಯಿ ಕೊಟ್ಟು ನೀವು ರೈಲ್ವೆಯಲ್ಲಿ ಪ್ರಯಾಣ ಬೆಳೆಸೋಕ್ಕೆ ಇದಾಗತ್ತೆ. ಅರ್ಹತೆ ಪಡೆಯಲು ಮಹಿಳೆಯರು ಐವತ್ತೆಂಟು ವರ್ಷ, ಪುರುಷರು ಅರವತ್ತು ವರ್ಷ ವಯಸ್ಸಿನವರಾಗಿರಬೇಕು. ಭಾರತದ ನಾಗರಿಕರು ಮಾತ್ರ ಆಗಿರಬೇಕು, ಫಾರಿನ್ ನಾಗರಿಕರಿಗೆ ಇಲ್ಲ. ಭಾರತದ ನಾಗರಿಕತ್ವ ಹೊಂದಿರೋರಿಗೆ ಮಾತ್ರ ಈ ಕೊಡುಗೆಯನ್ನು Indian Railway ಪರಿಚಯಿಸಿದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಬೋದು.
ಇದು ತತ್ಕಾಲ್ ಟಿಕೆಟ್ಗಳಿಗೆ ಅಲ್ಲ, ನಿಯಮಿತ ಬುಕ್ಕಿಂಗ್ಗಳಿಗೆ ಮಾತ್ರ ಅನ್ವಯಿಸುತ್ತೆ. ನಿಯಮಿತ ಬುಕ್ಕಿಂಗ್ ಏನು ಮಾಡ್ತೀರಿ ಅದಕ್ಕೆ ಮಾತ್ರ ಅನ್ವಯಿಸುತ್ತೆ. ತತ್ಕಾಲಲ್ಲಿ ನೀವು ಟಿಕೆಟನ್ನು ತಗೊಂಡ್ರೆ ಫುಲ್ ಪ್ರೈಸನ್ನು ಕೊಟ್ಟು ಟಿಕೆಟನ್ನು ಖರೀದಿ ಮಾಡಬೇಕಾಗತ್ತೆ. ಇದನ್ನು ಪ್ರತಿಯೊಬ್ಬರು ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲ ಟಿಕೆಟ್ಗಳಿಗೂ ಇಲ್ಲ, ತತ್ಕಾಲಿಗಿಲ್ಲ, ಬೇರೆ ಎಲ್ಲದಕ್ಕೂ ಇದೆ. ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಹಿಂದೆ ಕೂಡ ರೈಲ್ವೆಯಲ್ಲಿ ರಿಯಾಯಿತಿ ಇತ್ತು, ಆದರೆ ಕೆಲವು ವರ್ಷಗಳಿಂದ ರೈಲ್ವೆ ರಿಯಾಯಿತಿ ದರವನ್ನು ಸರ್ಕಾರ ನಿಲ್ಲಿಸಿತ್ತು. ಹಿರಿಯ ನಾಗರಿಕರಿಗೆ ರೈಲ್ವೆಯಲ್ಲಿ ರಿಯಾಯಿತಿ ದರವನ್ನು ಕೊಡೋದು ನಿಲ್ಲಿಸಿತ್ತು. ನೌಕರರು ಹಾಗೂ ಹಿರಿಯ ನಾಗರಿಕರು ನಮಗೆ ಕೊಡಬೇಕು ಅಂತ ಹೇಳಿ ಈ ರಿಯಾಯಿತಿ ದರ ಕೊಡಬೇಕು ಅಂತ ಹೋರಾಟಗಳನ್ನು ಮಾಡಿ ಬೇಡಿಕೆಯನ್ನು ಸಲ್ಲಿಸಿದರು. ವಯಸ್ಸಿನ ಪ್ರೂಫನ್ನು ಅಪ್ಲೋಡ್ ಮಾಡಬೇಕು. ಏನು ಬುಕ್ಕಿಂಗ್ ಸಮಯದಲ್ಲಿ ವಯಸ್ಸಿನ ಪ್ರೂಫನ್ನು ಅಪ್ಲೋಡ್ ಮಾಡಿ ಈ ಸೌಕರ್ಯವನ್ನು ಹೆಚ್ಚಿಸಲು ಭಾರತೀಯ ರೈಲ್ವೆ ಹಲವಾರು ಸೌಕರ್ಯಗಳನ್ನು ಒದಗಿಸಿದೆ. ಇದನ್ನು ವಯಸ್ಸಿನ ಅಪ್ಲೋಡ್ ಅಂತ, ವಯಸ್ಸಿನ ಪ್ರೂಫ್ ಅಂದರೆ ನಿಮಗೆ ಹಿರಿಯ ನಾಗರಿಕರ I D ಕಾರ್ಡನ್ನು ಕೊಟ್ಟಿರ್ತಾರೆ, ಆಧಾರ್ ಕಾರ್ಡ್ ಇರುತ್ತೆ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಯಾವುದರಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರೂಫ್ ಇರೋಂಥ ಯಾವುದೇ ರೆಕಾರ್ಡ್ಸ್ ಇರ್ಬೋದು, ಡಿ ಎಲ್ ಇರ್ಬೋದು, ಯಾವುದೇ ರೆಕಾರ್ಡ್ಸನ್ನು ನೀವು ತೋರಿಸಿ ನಿಮ್ಮ ವಯಸ್ಸು ಅರವತ್ತು ವರ್ಷ ಮೇಲ್ಪಟ್ಟಿದೆ ಅಂತ ಆದರೆ ನೀವು ತಗೊಳ್ಕೋಬೋದು. ಅಲ್ಲದೆ ಸ್ಲೀಪರ್ ಕೋಚ್, ಎ ಸಿ ಕೋಚಿನ ಕೆಳಗಿನ ಬರ್ತ್ಗಳಿಗೆ ಆದ್ಯತೆ ನೀಡಲಾಗಿದೆ. ಈ ರಿಯಾಯಿತಿ ಮೇಲ್, ಎಕ್ಸ್ಪ್ರೆಸ್, ರಾಜಧಾನಿ, ಶತಾಬ್ದಿ, ದುರಂತೋ ರೈಲ್ವೆಗಳಿಗೆ ಅನ್ವಯಿಸುತ್ತೆ. ಕೆಲವೊಂದು ಲೋಕಲ್ ಟ್ರೈನು ಅಂದ್ಕೊಂಡಿದ್ರು ಈ ಶತಾಬ್ದಿ ಬರುತ್ತೆ, ಮೇಲ್ಸ್ ಇದೆ, ರಾಜಧಾನಿ ಎಕ್ಸ್ಪ್ರೆಸ್ ಇರುತ್ತೆ, ದುರಂತೋ ರೈಲ್ವೆಗೆ ಕೂಡ ಅನ್ವಯ ಆಗತ್ತೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ದೂರ ದೂರ ಊರುಗಳಿಗೆ ಹೋಗಬೇಕಾಗಿರುತ್ತೆ, ಸಾವಿರಾರು ರೂಪಾಯಿ ಖರ್ಚುಗಳು ಬರುತ್ತೆ. ಅಂಥ ಸಮಯದಲ್ಲಿ ಒಂದು ಸಾವಿರ ರೂಪಾಯಿ ಟಿಕೆಟ್ ಇತ್ತಪ್ಪ, ನಾರ್ತ್ ಇಂಡಿಯಾ ಟೂರ್ ಹೊರಟ್ರಿ ನೀವು, ಒಂದು ಸಾವಿರ ರೂಪಾಯಿ ಟಿಕೆಟ್ ಇತ್ತು, ಒಂದು ಫಿಫ್ಟಿ ಪರ್ಸೆಂಟು ಅಂತ ಹೇಳಿದ್ರೆ ನಿಮಗೆ ಒಂದು ಐನೂರು ರೂಪಾಯಿ ಉಳಿಯುತ್ತೆ. ಪುರುಷರಾದರೆ ಒಂದು ನಾನ್ನೂರು ರೂಪಾಯಿ ಉಳಿಯುತ್ತೆ. ಒಂದು ನಾನ್ನೂರು ರೂಪಾಯಲ್ಲೇ ಬೇರೆ ಕೆಲಸಗಳಿಗೆ ನಾವು ಖರ್ಚನ್ನು ಮಾಡ್ಕೊಬೋದು. ದಯವಿಟ್ಟು ಯಾರ್ಯಾರು ಹಿರಿಯ ನಾಗರಿಕರಿದ್ದೀರಿ, ನಿವೃತ್ತ ನೌಕರರಿದ್ದೀರಿ, ಪಿಂಚಣಿದಾರರಿದ್ದೀರಿ, ಅವರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಪ್ರಯಾಣವನ್ನು ಹೆಚ್ಚು ಕೈಗೆಟುಕುವಂತೆ ಮಾಡುವ ಮೂಲಕ ಕಡಿಮೆ ಆದಾಯದ ಮೇಲೆ ಅವಲಂಬಿತರಾಗಿರುವಂತಹ ಹಿರಿಯ ನಾಗರಿಕರಿಗೆ ಆರ್ಥಿಕ ಪರಿಹಾರವನ್ನು ಒದಗಿಸುವ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಪರಿಚಯಿಸಿದೆ. ಯಾರೆಲ್ಲ ಟೂರ್ ಮಾಡಬೇಕು ಅಂತಿದ್ದೀರಿ, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು ಅಂತಿದ್ದೀರಿ, ಅವರು ಇದನ್ನು ಉಪಯೋಗಿಸ್ಕೊಳ್ಳಿ. ಸುವರ್ಣ ನ್ಯೂಸ್ ಚಾನಲ್ಗೆ ನಮ್ಮದೊಂದು ಧನ್ಯವಾದಗಳು. ಅವರ ಮಾಹಿತಿಯನ್ನು ನಿಮ್ಮ ಮುಂದೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಕೊಟ್ಟಿರೋ ಗಿಫ್ಟ್ ಆಯಿತು, ರಾಜ್ಯ ಸರ್ಕಾರ ಕೂಡ ಹಿರಿಯ ನಾಗರಿಕರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಕೆಲವೊಂದು ಗಿಫ್ಟ್ಗಳನ್ನು ಈಗ ನೆಕ್ಸ್ಟು ಮಂಡನೆ ಆಗಲಿರುವಂತಹ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಇಂಪಾರ್ಟೆಂಟಾಗಿ ಹಿರಿಯ ನಾಗರಿಕರ ಆರೋಗ್ಯ ಸಮಸ್ಯೆಗಳಿಗೆ ಉಚಿತ ಚಿಕಿತ್ಸೆ, ಯಾವುದೇ ಆಸ್ಪತ್ರೆಗಳಲ್ಲಿ ಆದರೂ ಕೂಡ ಉಚಿತ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ರಿಟೈರ್ಡ್ ಆದಂಥ ನಂತರ ಅಲ್ಪ ಸ್ವಲ್ಪ ಹಣ ಇರುತ್ತೆ, ಹಣದಲ್ಲಿ ವಯೋಸಹಜ ಕಾಯಿಲೆಗಳು, ಮಂತ್ಲಿ ಮೆಡಿಸಿನ್ಗಳಿಗೆ ಅದು ಉಪಯೋಗ ಆಗ್ತಾ ಇರುತ್ತೆ. ಅದನ್ನು ತಪ್ಪಿಸ್ಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೂ ನೀವು ಉಚಿತ ಚಿಕಿತ್ಸೆಯನ್ನು ಕೊಡುವಂಥ ಯೋಜನೆಯನ್ನು ಜಾರಿ ಮಾಡಿ ಅಂತ ಕೇಳ್ಕೊಳ್ತೀನಿ, ಖಾಸಗಿ ಇದರಲ್ಲೂ ಕೂಡ. ಅದೇ ರೀತಿ ಮಹಿಳೆಯರಿಗೆ ಯಾವ ರೀತಿಯಲ್ಲಿ ಶಕ್ತಿ ಯೋಜನೆ ಮೂಲಕ ಉಚಿತ ಬಸ್ ವ್ಯವಸ್ಥೆಯನ್ನು ಮಾಡಿದ್ದೀರೋ ಅದೇ ರೀತಿಯಲ್ಲಿ ಹಿರಿಯ ನಾಗರಿಕರಿಗೂ ಕೂಡ ಅರವತ್ತು ವರ್ಷ ಮೇಲ್ಪಟ್ಟಂಥ ಪುರುಷ ಹಿರಿಯ ನಾಗರಿಕರಿಗೆ ದಯವಿಟ್ಟು ಈ ಶಕ್ತಿ ಯೋಜನೆಯನ್ನು ವಿಸ್ತರಿಸಿ ಹಿರಿಯ ನಾಗರಿಕರಿಗೆ K S R T C ಬಸ್ಗಳಲ್ಲಿ ಉಚಿತ ಪ್ರಯಾಣವನ್ನು ಕೊಡುವಂಥ ವ್ಯವಸ್ಥೆ ಮಾಡಿ. ರಿಯಾಯಿತಿ ಪ್ರಯಾಣ ಇದೆ, ಅದ್ರ ಜೊತೆಯಲ್ಲಿ ರಿಯಾಯಿತಿ ಪ್ರಯಾಣ ಬೇಡ, ದಯವಿಟ್ಟು ಅವರಿಗೂ ಫ್ರೀ ಬಸ್ ಪಾಸ್ಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಿ ಹಿರಿಯ ನಾಗರಿಕರ ಕಲ್ಯಾಣದ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಕೇಳ್ಕೊಂತ ಹಿರಿಯ ನಾಗರಿಕರು ಈ ಎಲ್ಲ ಯೋಜನೆಗಳ ಲಾಭವನ್ನು ಪಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.